ಮೋದಿ 10 ವರ್ಷದಿಂದ ಸುಳ್ಳು ಹೇಳುತ್ತಾ ಬಂದಿದ್ದಾರೆ: ಸತೀಶ್ ಜಾರಕಿಹೊಳಿ. ಮೋದಿ ಅಧಿಕಾರಕ್ಕೆ ಬಂದ 10 ವರ್ಷಗಳಲ್ಲಿ ದೇಶಕ್ಕೆ ಏನೂ ಮಾಡಿಲ್ಲ. ಸುಳ್ಳಿನ ಮೇಲೆ ಸುಳ್ಳು ಹೇಳುತ್ತಲೇ ಕಾಲ ಕಳೆದರು. ಅವರು ಅಧಿಕಾರದಲ್ಲಿದ್ದಾಗ ನೀಡಿದ ಕೊಡುಗೆ ಏನೆಂದು ಆತ್ಮಾವಲೋಕನ ಮಾಡಿಕೊಂಡು ಮತ ಚಲಾಯಿಸಬೇಕೆಂದು ಸಚಿವ ಜಾರಕಿಹೊಳಿ ಹೇಳಿದರು. ಹಾವೇರಿಯ ರಟ್ಟಿಹಳ್ಳಿ ಪಟ್ಟಣದಲ್ಲಿ ನಡೆದ ಪ್ರಚಾರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತಿದ್ದಂತೆ ಚುನಾವಣೆ ವೇಳೆ ಮತದಾರರಿಗೆ ಕೊಟ್ಟ 5 ಗ್ಯಾರಂಟಿಗಳ ಭರವಸೆಯನ್ನು ಅನುಷ್ಠಾನಕ್ಕೆ ತಂದಿದೆ ಎಂದರು. ವರದಿ ವಿಠಲ್ ಭಜಂತ್ರಿ, UK1 NEWS.
ಮತ್ತು ಇನ್ನು ಮೋದಿ ಅವರು 10 ವರ್ಷಗಳ ಸುಳ್ಳನ್ನು ಹೇಳಿದ್ರೆ ಎಷ್ಟು ಹೇಳಿದಾರೆ ಸುಳ್ಳನ್ನು, ಎಷ್ಟು ಲೆಕ್ಕ ಇಲ್ಲ. ಮೋದಿ ಅವರು, ಮೋದಿ ಅನುಯಾಯಿಗಳು ಸಾಕಷ್ಟು ಸುಳ್ಳುಗಳನ್ನ ದೇಶಕ್ಕೆ ಹೇಳಿ ಅಧಿಕಾರಕ್ಕೆ ಬಂದ್ರು. ಜನ ನಂಬಿತರು, ಅವ್ರ ಸುಳ್ಳುಗಳಲ್ಲಿ ನಿಜ ಇರಬೇಕಂತ ನಂಬಿದ್ರು, ಓಟ್ ಕೊಟ್ಟರು. ಆದ್ರೆ ಅವ್ರು ಹೇಳಿದಂತ ಯಾವುದೇ ಒಂದು ಕೆಲಸ ಮಾಡ್ಲಿಕ್ಕೆ ಅವರು ಬದ್ಧರಾಗಿಲ್ಲ. ಮಾಡುವಂತ ಪ್ರಯತ್ನ ಕೂಡ ಅವರಿಂದ ಆಗಿಲ್ಲ ಅನ್ನೋ ಮಾತನ್ನ ನಾವು ಬಹಳ ಸಾರಾಸಗಟಾಗಿ ಹೇಳ್ಬೇಕಾಗಿದೆ. ನಿಮಗೂ ಗೊತ್ತಿದೆ, ನಿಮ್ಮ ಕೈಯಲ್ಲಿದೆ, ಮೊಬೈಲ್ ಇದೆ. ಮೋದಿ ಅವರು 14ರಲ್ಲಿ ಏನು ಭಾಷಣ ಮಾಡಿದ್ರು, 19ರಲ್ಲಿ ಏನು ಭಾಷಣ ಮಾಡಿದ್ರು, ನಿಮ್ಮ ಕೈಯಲ್ಲಿ ಇದೆ. ಒಂದ್ಸಾರಿ ತೆಗೆದು ನೋಡಿ ಎಷ್ಟು ಸುಳ್ಳುಗಳನ್ನು ಹೇಳಿದ್ರು ಅವರು ಈ ದೇಶದ ಜನತೆಗೆ. ಅಧಿಕಾರ.